ಇದ್ದಾರೆ ಈಶ್ವರಪ್ಪನವರು, ಪ್ರಮೋದ್ ಮುತಾಲಿಕ್ನವರು ಅಂತ ಹೇಳಿದ್ರು. ಸಣ್ಣ ಹಳ್ಳಿ ಅಷ್ಟೇ ಅಲ್ಲ, ಶ್ರೀ ಗುರು ಅಲ್ಲಮಪ್ರಭು ದೇವಸ್ಥಾನ ಸುಕ್ಷೇತ್ರ ಹಳಂಗಳಿ ಪುಣ್ಯಕ್ಷೇತ್ರ ಅನ್ನೋಂಥ ಉದ್ದೇಶಕ್ಕೋಸ್ಕರ ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ಪೂಜ್ಯ ಮಹಾವೀರ್ ಪ್ರಭುಗಳ ಆಶೀರ್ವಾದವನ್ನು ತಗೊಂಡೋದ ನಂತರ ಇನ್ನು ಬರುವಂತ ವರ್ಷಗಳಲ್ಲಿ ಏನು ಮಾನ್ಯ ಪ್ರಮೋದ್ ಮುತಾಲಿಕ್ ಅವರು ಹೇಳಿದ್ರು, ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಹಿಂದುತ್ವವನ್ನು ಜಾಗೃತಿ ಮಾಡೇ ಮಾಡ್ತೀವಿ ಅನ್ನೋಂಥ ವಿಶ್ವಾಸದಲ್ಲಿ ನಾವು ಇವತ್ತಿಲ್ಲಿದೆ. ಬಹಳ ಸಂತೋಷ. ಪೂಜ್ಯ ಸ್ವಾಮಿಗಳು ನಮ್ಮನ್ನು ಕರೆದಾಗ ಇಲ್ಲಿ ಬಂದು ಇಲ್ಲಿಯ ಸ್ಫೂರ್ತಿ ತಗೊಂಡು ಹೋಗ್ಬೇಕು ಅಂತ ಹೊರಟಾಗ ಬೆಳಿಗ್ಗೆ ಬಾಗಲಕೋಟೆಯಿಂದ ಇಲ್ಲಿ ಬರೋ ತನಕನೂ ಕೂಡ ಎಲ್ಲ ಯುವಕರು ಹಳ್ಳಿ ಹಳ್ಳಿಗಳಲ್ಲಿ ನಿಲ್ಲಿಸ್ಕೊಂಡು ನಾವು ಹಿಂದುತ್ವದ ಪರವಾಗಿದ್ದೇವೆ, ಈ ರಾಜ್ಯದಲ್ಲಿ ಹಿಂದುಳಿದವರಿಗೆ, ದಲಿತರಿಗೆ, ಎಲ್ಲ ಹಿಂದೂ ಸಮಾಜಕ್ಕೆ ಅನ್ಯಾಯ ಆಗ್ತಿದೆ, ನಾವು ಯಾವ ಕಾರಣಕ್ಕೂ ಬಿಡಲ್ಲ, ನಿಮ್ ಜೊತೆಗೆ ಇರ್ತೇವೆ ಅನ್ನೋಂಥ ಮಾತು ಅವ್ರು ಹೇಳಿದಾಗ ತುಂಬಾ ಸಂತೋಷವನ್ನು ಆಯ್ತು. ಆದ್ರೆ ತುಂಬಾ ಅನ್ಯಾಯ ನೋವು ಅಂದ್ರೆ ತಡವಾಗಿ ಬಂದ ಸ್ವಾಮಿಗಳನ್ನ ಕ್ಷಮೆ ಕೇಳಂತ ಪರಿಸ್ಥಿತಿ ಬಂತಲ್ಲ, ದಯವಿಟ್ಟು ಪೂಜ್ಯ ಸ್ವಾಮಿಗಳಿಗೆ ಕ್ಷಮಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಿನ್ನೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ DK Shivakumar Sringeri ಹೋಗಿದ್ರು. ಶೃಂಗೇರಿ ಜಗದ್ಗುರುಗಳು ಸನ್ಯಾಸ ದೀಕ್ಷೆ ತಗೊಂಡು 50 ವರ್ಷ ಕಾರ್ಯಕ್ರಮ, ನಾನು ಕೂಡ ಅಲ್ಲಿ ಹೋಗಿದ್ದೆ. ಅವರೊಂದು ಮಾತು ಹೇಳಿದ್ದಕ್ಕೆ ತುಂಬಾ ಸಂತೋಷ ಆಯ್ತು. ಸ್ವಾಮಿಗಳ ಎದುರಿಗೆ ಹೇಳಿದ್ದಾರೆ, ಸಂಸ್ಕಾರ ಮತ್ತು ಸಂಸ್ಕೃತಿ ಬರಬೇಕಾದ್ರೆ ಸಾಧು ಸಂತರ ಮಠಗಳ ಅಭಿವೃದ್ಧಿ ಆಗಬೇಕು. ಇದು ನಾನು ಹೇಳಿದ್ದಲ್ಲ, ಪ್ರಮೋದ್ ಮುತಾಲಿಕ್ ಹೇಳಿದ್ದಲ್ಲ, ಈ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಹೇಳಿದ್ದಾರೆ. ನಂಗೆ ತುಂಬಾ ಸಂತೋಷ ಆಯ್ತು. ಕೆಲವು ಪುಣ್ಯಕ್ಷೇತ್ರಕ್ಕೆ ಹೋದಾಗ ಕೆಲವರು ಒಳ್ಳೆ ಬುದ್ಧಿ ಬರುತ್ತಂತೆ. ನಾನು ಅವ್ರಿಗೆ ಪ್ರಾರ್ಥನೆ ಮಾಡ್ತೇನೆ, ಗಂಟಲಿಂದ ಮೇಲೆ ಈ ಮಾತಾಗಬಾರ್ದು. ಕರ್ನಾಟಕ ರಾಜ್ಯದಲ್ಲಿರಂತ ಸಾಧು ಸಂತರು ತ್ಯಾಗಿಗಳು, ಈ ಸಮಾಜದಲ್ಲಿರಂತಹ ಪ್ರತಿಯೊಬ್ಬ ಹಿಂದೂ ಕೂಡ ಧರ್ಮಾಭಿಮಾನಿ ಆಗ್ಬೇಕು ಅಂತ ಇಡೀ ಜೀವನವನ್ನೇ ಸಹಿಸ್ತಾ ಇದ್ದಾರೆ. ಜೀವನವನ್ನ ಸವಿಸ್ತಾ ಇರಂತ ಅವ್ರ ಮಠ ಮಂದಿರಗಳನ್ನು ನೋಡ್ಬಿಟ್ರೆ ಸಣ್ಣ ಸಣ್ಣ ಗುಡಿಸ್ಲುಗಳಲ್ಲಿ ಅವರು ಜೀವನ ಮಾಡ್ತಾ ಇದ್ದಾರೆ.
ಪೂಜ್ಯ ಸ್ವಾಮಿಗಳಿಗೆ ಗೊತ್ತು, ನಾವು ಒಂದು ಮೀಟಿಂಗ್ ಮಾಡಿದ್ವಿ, ಅನೇಕ ಸ್ವಾಮಿಗಳ ಒಟ್ಟಿಗೆ ಸೇರಿದ್ರು. ಆ ಸ್ವಾಮಿಗಳು ಹೇಳ್ತಾರೆ, ಬಾಯ್ ಬಿಟ್ಟು ಹೇಳ್ತಾರೆ, ನಮ್ಮ ಮಠದಿಂದ ಬಾಗಲಕೋಟೆಗೆ ಬರೋಕ್ಕೆ, ನಮ್ಮ ಮಠದಿಂದ ಬಸವನ ಬಾಗೇವಾಡಿ ಬರೋದಕ್ಕೆ ಬಸ್ ಚಾರ್ಜ್ಗಳು ನಮ್ಮ ಹತ್ರ ಇಲ್ಲ ಅಂತ. ತುಂಬಾ ನೋವಾಯ್ತು ನನಗೆ. ಆ ಸ್ವಾಮಿಗಳು ಮಾಡೋದೇನು? ಧರ್ಮ ಜಾಗೃತಿ ಕೆಲಸ, ದೇಶವನ್ನು ಉಳಿಸಂತ ಕೆಲಸ. ಈ ಹಿಂದೂ ಸಮಾಜದಲ್ಲಿ ಜಾತಿ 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 ಅಂತ ಬಡದಾಡ್ತಿರೋದು ಓಡಿಸಿ ನಾವೆಲ್ಲ ಹಿಂದೂ ಅನ್ನೋದನ್ನ ಜಾಗೃತಿ ಮಾಡ್ತಾರೆ ಅಂತ ಸ್ವಾಮಿಗಳಿಗೆ ಆರ್ಥಿಕ ಪರಿಸ್ಥಿತಿ ಹೀಗಾಗಿದ್ರೆ ಇದನ್ನ ಜಾಗೃತಿ ಮಾಡ್ಬೇಕಾದ್ರೆ ಯಾರು? ಇದನ್ನ ತುಂಬಬೇಕಾದ್ರೆ ಯಾರು? ಸಮಾಜವೂ ತುಂಬತ್ತೆ. ನಾನು ಸರ್ಕಾರವನ್ನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಒಮ್ಮೆ 109 ಕೋಟಿ ಹಿಂದುಳಿದ ದಲಿತ ಮಠಾಧಿಪತಿಗಳಿಗೆ ಅಲ್ಲದೇನೆ ಕೂಡಲ ಸಂಗಮ ಮಠಕ್ಕೆ, ಶೃಂಗೇರಿ ಮತ್ತು ಉತ್ತರಾದಿ ಮಠದವರು ದುಡ್ಡು ಬೇಡ ಅಂದ್ರು. ಉಳಿದ ಎಲ್ಲ ಮಠಗಳಿಗೂ ಕೂಡ ಸುಮಾರು 39 ಮಠಗಳಿಗೆ 109 ಕೋಟಿ, ಮತ್ತೆ ಎರಡನೇ ಬಾರಿ 129 ಕೋಟಿ ಮಠಗಳ ಅಭಿವೃದ್ಧಿ ಕೊಟ್ಟಿದ್ದಕ್ಕೋಸ್ಕರ ಆ ಮಠಗಳು ಜಾಗೃತಿ ಆಗ್ತಾ ಇದ್ದಾವೆ. ಆ ಮಠಗಳಿಂದ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗ್ತಾ ಇದೆ. ಆ ಮಠಗಳಲ್ಲಿ ದೇವಸ್ಥಾನಗಳು ಕಟ್ಟಿದ್ದಾರೆ. ಆ ಮಠಗಳಿಂದ ಆಸ್ಪತ್ರೆಗಳು ನಡೀತಾ ಇದೆ. ಆ ಮಠಗಳಿಂದ ವಸತಿ ಶಾಲೆಗಳು ನಡೀತಾ ಇದೆ. ನಿಮ್ ಸರ್ಕಾರದ ಕರ್ತವ್ಯ ಅದೇ ಅಲ್ವಾ? ಶೃಂಗೇರಿ ಮಠದಲ್ಲಿ ನಿಂತು ನೀವು ಉಪನ್ಯಾಸ ಮಾಡ್ತಾ ಇರ್ಬೇಕಾದ್ರೆ ಭಾಷಣ ಮಾಡಿದ್ದು ಎಲ್ಲ ಪತ್ರಿಕೆಗಳು ಬಂದಿದೆ, ತುಂಬಾ ಸಂತೋಷ ನನಗೆ. ನಾನು ಅದಕ್ಕೋಸ್ಕರ ಸ್ವಾಮಿಗಳ ಎದುರಿಗೆ ಪ್ರಾರ್ಥನೆ ಮಾಡ್ತೇನೆ. ನಾನು ಇಲ್ಲಿ ರಾಜಕಾರಣ ಮಾಡಕ್ಕೆ ಇಷ್ಟಪಡಲ್ಲ. ನಿಮ್ ಮುಸಲ್ಮಾನರಿಗೆ ಎಷ್ಟಾರ ಕೊಡಿ, ಕ್ರಿಶ್ಚಿಯನ್ರಿಗೆ ಎಷ್ಟಾರ ಕೊಡಿ, ನಿಮ್ ಕೈಯಲ್ಲಿ ಅಧಿಕಾರ ಕೊಟ್ಕೊಳ್ಳಿ. ಆದ್ರೆ ನಿನ್ನೆ ನಿಮ್ಮ ಬಾಯಲ್ಲಿ ಬಂದಿದೆ, ಹಿಂದೂ ಸಮಾಜದ ಎಲ್ಲ ಮಠ ಮಂದಿರಗಳಿಗೆ ನ್ಯಾಯ ಸಿಗ್ಬೇಕಾಗಿದೆ. ಅಲ್ಲಿ ಸಂಸ್ಕೃತಿ ಮತ್ತು ಸಂಸ್ಕಾರ ಸಿಗತ್ತೆ, ಅವು ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿರ್ಬೇಕಾದ್ರೆ ರಾಜ್ಯ ಸರ್ಕಾರ ಕೂಡ ಆ ದಿಕ್ಕಿನಲ್ಲಿ ಹಣವನ್ನ ಬಿಡುಗಡೆ ಮಾಡಬೇಕು ಅನ್ನೋಂಥ ಒತ್ತಾಯವನ್ನ ನಾನು ಈ ಸಭೆಯಲ್ಲಿ ಮಾಡ್ತಾ ಇದ್ದೀನಿ. ನಾಳೆ ಬರಂತ ಬಜೆಟ್ ನಲ್ಲಿ ಎಷ್ಟು ಸಾವಿರ ಕೋಟಿ ಬಿಡುಗಡೆ ಮಾಡ್ತಿರೋ ಗೊತ್ತಿಲ್ಲ ನನಗೆ. ಈ ರೀತಿ ಮಠಗಳ ಅಭಿವೃದ್ಧಿ ಆದಾಗ ನೆಮ್ಮದಿ ಸಿಗತ್ತೆ, ದುರಭ್ಯಾಸಗಳು ದೂರ ಹೋಗುತ್ತೆ. ಆ ಮಠಗಳು ಜಾಗೃತಿ ಆದಂಗ ಆದಂಗ ಆದಂಗೆ ಈ ರೀತಿ ಉಪನ್ಯಾಸಗಳಿಗೆ ಜನ ಬಂದು ಈ ರೀತಿ ಕೂರ್ತಾರೆ. ಈ ದಿಕ್ಕಿನಲ್ಲಿ ಸರ್ಕಾರ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾ ಇನ್ನೊಂದು ಅಂಶವನ್ನ ಪ್ರಮೋದ್ ಮುತಾಲಿಕರ್ ಪ್ರಸ್ತಾಪ ಮಾಡಿದ್ರು. ಎಲ್ಲಾ ಪ್ರಾಣಿಗಳಂತೆ ಗೋವು ಒಂದು ಪ್ರಾಣಿ ಅಲ್ಲ.
ಎಲ್ಲ ನಾವು ಇಲ್ಲಿ ಕೂತಿದ್ದೀವಿ ರೈತರು, ಗೋವನ್ನು ನಮ್ಮ ತಾಯಿ ಅಂತ ಪೂಜೆ ಮಾಡ್ತೇವೆ. ನಾವೇನಾದ್ರು ಉತ್ತಬೇಕಾದ್ರೆ ಬಿತ್ತಬೇಕಾದ್ರೆ ಆ ಒಂದು ಜಮೀನಿಗೆ ಹೋದಂತ ಸಂದರ್ಭದಲ್ಲಿ ಆ ಜಮೀನಿಗೆ ನಮಸ್ಕಾರ ಮಾಡಿ ಗೋವನ್ನ ಕಾಲಿಡ್ಬೇಕಾದ್ರೆ ಗೋವಿಗೆ ಪೂಜೆ ಮಾಡಿ ಗೋವನ್ನ ನಾವು ಬೇಸಾಯಕ್ಕೆ ಬಳಸ್ತೇವೆ. ಆ ಗೋವು ನಮ್ಮ ತಾಯಿ ಅಂತ ಅನ್ಕೊಂಡು ನಾವು ತೀರ್ಮಾನ ಮಾಡಿದ್ರೂ ಕೂಡ ಈ ಮುಸಲ್ಮಾನ್ ಗೂಂಡಾಗಳು ಆ ಗೋವಿನ ಕೆಚ್ಚಲನ್ನ ಕಟ್ ಮಾಡ್ತಾರೆ ಅಂತಂದ್ರೆ ಎಷ್ಟು ಸೊಕ್ಕಿರ್ಬೇಕು ಅನ್ನೋದು ನೀವು ಗಮನಿಸ್ಬೇಕು. ಎಷ್ಟು ಸೊಕ್ಕಿರ್ಬೇಕು. ಹಿಂದೂ ಸಮಾಜಕ್ಕೆ ತಾಳ್ಮೆಗೊಂದು ಮಿತಿ ಇದೆ, ಎಲ್ಲಿ ತನಕ ತಡೀತಾರೋ ತಡೀತಾರೆ. ಆದ್ರೆ ಹಿಂದೂ ಸಮಾಜ ಜಾಗೃತಿ ಆದ್ರೆ ಈ ರೀತಿ ಗೂಂಡಾ ಮುಸಲ್ಮಾನರು ಕರ್ನಾಟಕ ರಾಜ್ಯದಲ್ಲಾಗ್ಲಿ ಈ ದೇಶದಲ್ಲಾಗ್ಲಿ ನೀವು ಬದುಕಕ್ಕೆ ಸಾಧ್ಯ ಇಲ್ಲ. ಈ ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೇನೆ. ಬೆಳಿಗ್ಗೆ ನಾನು ಪೇಪರ್ ನಾನು ಓದಿದೆ, ಟಿವಿ ನೋಡಿದೆ, ಬಹಳ ನೋವಾಯ್ತು ನನಗೆ. ಅಲ್ಲ, ನಮ್ಮ ತಾವಿ ಅಂತ ಪೂಜೆ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಈ ರೀತಿ ಮಾಡಿದ್ರೆ ಎಷ್ಟು ಮಟ್ಟಿಗೆ ಸರಿ? ಹೇಳಿದ್ರು ಪ್ರಭಾವ್ ಮುತಾಲಿಕ್ ಅವರು, ಪಾಕಿಸ್ತಾನದಲ್ಲಿರುವಂತ ಹೆಣ್ಮಕ್ಳಿಗೆ ಅತ್ಯಾಚಾರ ಮಾಡಿದ್ರು ಅಂತ. ಭಾರತದಲ್ಲೂ ಇದು ನಡೀತಾ ಇದೆ ಇವತ್ತಿಗೂ. ಲವ್ ಜಿಹಾದ ಹೆಸರಿನಲ್ಲಿ ನಮ್ಮ ಮಕ್ಕಳನ್ನ, ಯುವತಿಯರನ್ನ ಹೊತ್ಕೊಂಡು ಹೋಗ್ತಾರೆ. ಅವ್ರು ಎಷ್ಟು ಮಟ್ಟಿಗೆ ಆ ಹೆಣ್ಮಕ್ಳು ಬಳಸ್ಕೋಬೇಕು, ಬಳಸ್ಕೊಂಡು ಆ ಹೆಣ್ಮಕ್ಳನ್ನ ವಿದೇಶಕ್ಕೆ ಮಾರ್ತಾ ಇದ್ದಾರೆ. ದಯವಿಟ್ಟು ನೆನ್ಪಿಟ್ಕೊಳ್ಳಿ, ವಿದೇಶಕ್ಕೆ ಮಾರ್ತಾ ಇರ್ಬೇಕಾದ್ರೆ ನಮ್ಮ ಹೆಣ್ಮಕ್ಳನ್ನ ಇದನ್ನ ಪ್ರಸ್ತಾಪ ಮಾಡಿದ್ರೆ ಸಂಬಂಧಪಟ್ಟ ಸರ್ಕಾರಗಳು ಗಮನ ಹರಿಸ್ತಾ ಇಲ್ಲ. ಸ್ವತಃ ಅವ್ರ ಮನೆಯಲ್ಲಿರಂತ ಹೆಣ್ಮಕ್ಳಿಗೆ ಅತ್ಯಾಚಾರ ಆದ್ರೆ ಅವಾಗ ಅವ್ರ ಸಿಟ್ಟು ಬರುತ್ತೆ. ಬೇರೆಯವ್ರ ಮನೆ ಹೆಣ್ಮಕ್ಳು ನನ್ನ ಅಕ್ಕ ತಂಗಿ ಏನಂತ ಭಾವನೆ ಆ ಮಂತ್ರಿಗಳಿಗೆ ಬರ್ಬೇಕಲ್ವಾ? ಅದ್ ಹೆಣ್ಮಕ್ಳಿಗೆ ಅನ್ಯಾಯ, ಗೋವಿಗೆ ಅನ್ಯಾಯ. ಸಾಧು ಸಂತರು ಒಗ್ಬಾರ್ದು ನೋಡಿದ್ರಿ ನೀವು, ಸಾಧು ಸಂತರ ಮಠಗಳನ್ನೇ ವಕ್ತಂತ ಆಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ದೇವಸ್ಥಾನಗಳ ಆಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ವಕ್ತಾಸ್ತಿ ಅಂತ. ಸುಮ್ಮನೆ ಕೂರ್ಬೇಕಾ? ಎಲ್ಲಿ ತನಕ ಸುಮ್ಮನೆ ಕೂರ್ಬೇಕು ಹಿಂದೂ ಸಮಾಜ? ಮುಖ್ಯಮಂತ್ರಿಗಳು ಹೇಳ್ತಾರೆ, ಸೂಚನೆ ಕೊಟ್ಟಿದ್ವಿ, ನೋಟಿಸ್ ಕೊಟ್ವಿ, ಎಷ್ಟೆಲ್ಲ ಗಲಾಟೆ ಅಂದ್ರೆ ನೋಟಿಸ್ ವಾಪಸ್ ತಗೊಂಡಿದೀವಿ. ನಿಮ್ ನೋಟಿಸ್ಗೆ ಏನ್ ವಾಪಸ್ ಬೆಲೆ ಇದೆ ರೀ? ನೋಟಿಸ್ ಕೊಟ್ಟಿದ್ದಕ್ಕೆ ಏನ್ ಬೆಲೆ ಇದೆ? ವಾಪಸ್ ತಗೊಂಡಿದ್ದಕ್ಕೆ ಏನ್ ಬೆಲೆ ಇದೆ? ಆ ಮಠ ಮಂದಿರಗಳಿಗೆ, ದೇವಸ್ಥಾನಗಳಿಗೆ ವಕ್ತಾಸ್ತಿ ಅಂತ ಮಾಡಿದಿರಲ್ಲ, ಅದನ್ನ ಪಾಣಿಯಿಂದ ಮುಂಚೆ ಕಿತ್ ಬಿಸಾಕಿ ಆ ರೈತರಿಗೆ ಕೊಡಿ, ಆ ಮಠ ಮಂದಿರಗಳು ಕೊಡಿ, ಆ ದೇವಸ್ಥಾನಗಳು ಕೊಡಿ. ಅದನ್ನು ಬಿಟ್ಟು ನೋಟಿಸ್ ಕೊಟ್ವಿ, ನೋಟಿಸ್ ವಾಪಸ್ ತಗೊಂಡೆ ಅಂತ ಬೆಲೆವಿದೆಯಾ? ಅದಕ್ಕೋಸ್ಕರ ಪೂಜ್ಯ ಸ್ವಾಮಿಗಳು ಇಡೀ ಜೀವನವನ್ನೇ ಈ ಹಿಂದೂ ಸಮಾಜದ ಜಾಗೃತಿ ಇಟ್ಕೊಂಡಿದ್ದಾರೆ. ನಾವೆಲ್ಲ ಏನ್ ಮಾಡ್ತೀವಿ? ಪ್ರತಿಯೊಂದು ಸಮಾಜದವರು ಕೂಡ ನಮ್ಮ ಸ್ವಾಮೀಜಿನೇ ದೊಡ್ಡವರು.
ಎಲ್ಲ ಸಮಾಜದ ಸ್ವಾಮಿಗಳು ಕೂಡ ತ್ಯಾಗಿಗಳಾಗಿ ಅವ್ರ ಸಮಾಜ ಜಾಗೃತಿ ಮಾಡ್ತಿದ್ದಾರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾವುದೋ ಒಂದು ಜಾತಿಗೆ ಸೀಮಿತ ಅಲ್ಲ ಅವರು. ನಾವು ತಲೆ ಎತ್ತಿ ನೋಡ್ಬೇಕು. ಹಾಗಾದ್ರೆ ಈ ಸ್ವಾಮೀಜಿ ನಾನು ಕಾಲಿ ಪಾದಕ್ಕೆ ನಮಸ್ಕಾರ ಮಾಡ್ಬೇಕಾದ್ರೆ ಇವ್ರು ನನ್ನ ಜಾತಿ ಹೌದು ಅಲ್ಲೋ ಅಂತ ತಲೆ ಎತ್ತಿ ನೋಡ್ಬೇಕಾ? ಕಾವಿ ಹಟ್ಕೊಂಡು ಬಂದಿದ್ದಾರೆ ಅಂದ್ರೆ ಅವ್ರು ಇಡೀ ಸಮಾಜದ ದೇವರು, ಇದರಲ್ಲಿ ಯಾವ ಅನುಮಾನ ಇಲ್ಲ. ಆ ವಿಚಾರ ಇವತ್ತು ದೇಶದಲ್ಲಿ ಜಾಗೃತಿ ಆಗ್ತಾ ಇದೆ, ಹಿಂದೂ ಸಮಾಜ ಜಾಗೃತಿ ಆಗ್ತಾ ಇದೆ, ಸರ್ಕಾರಗಳು ಜಾಗೃತಿ ಆಗ್ಬೇಕು, ಮುಸಲ್ಮಾನ್ ಗುಂಡಾಗಳು ಜಾಗೃತಿ ಆಗ್ಬೇಕು. ಇಲ್ಲ ಅಂತಂದ್ರೆ ಈ ದೇಶದಲ್ಲಿ ಶಾಂತಿ ಉಳಿಯಲ್ಲ. ಈ ಎಚ್ಚರಿಕೆಯನ್ನು ಕೊಡ್ತಾ ಪೂಜ್ಯ ಜಗದ್ಗುರುಗಳು ನಮ್ಮನ್ನೆಲ್ಲ ಕರೆಸಿ ಆಕಸ್ಮಿಕವಾಗಿ ಪ್ರಮೋದ್ ಮುತಾಲಿಕ್ ಮತ್ತು ನಾನು ಒಟ್ಟಿಗೆ ಆಗಿತ್ತು. ಇಲ್ಲಿ ಒಟ್ಟಿಗೆ ವೇದಿಕೆ ಮೇಲೆ ಬರ್ತೀವಿ ನನಗೂ ಗೊತ್ತಿರ್ಲಿಲ್ಲ, ನಾನ್ ಬರ್ತೀನಿ ಅಂತ ಅವ್ರಿಗೂ ಗೊತ್ತಿತ್ತು ಎಲ್ಲ ಗೊತ್ತಿಲ್ಲ, ಒಟ್ಟಾಗಿದ್ದೇವೆ. ಅದರ ಅರ್ಥ ಹಿಂದೂ ಸಮಾಜದ ಜಾಗೃತಿ ಶುರುವಾಗಿದೆ. ಎಲ್ಲೆಲ್ಲಿ ಗೂಂಡಾಗಿರಿ ನಡೆಯುತ್ತೆ, ಎಲ್ಲೆಲ್ಲಿ ಹಿಂದೂ ಸಮಾಜಕ್ಕೆ ಅನ್ಯಾಯ ಆಗುತ್ತೆ, ಆಕ್ರಮಣ ಆಗುತ್ತೆ, ಅಲ್ಲಿ ಹಿಂದೂಗಳನ್ನ ಯುವಕರನ್ನ ಜಾಗೃತಿ ಮಾಡೋದಕ್ಕೆ ನಾವು ಪ್ರಯತ್ನವನ್ನು ನಡೆಸ್ತಾ ಇದ್ದೇವೆ. ಇದಕ್ಕೋಸ್ಕರನೇ ಕ್ರಾಂತಿವೀರ ಬ್ರಿಗೇಡ್ ಚಾಲು ಆಗಿದೆ. ಪೂಜ್ಯ ಸ್ವಾಮಿಗಳು, ನಾನು ಅದರ ಪದಾಧಿಕಾರಿಗಳಾಗಿರ್ತೀನಿ, ನಾನು ಮಾರ್ಗದರ್ಶಕ ಮಂಡಳಿಯಲ್ಲಿ ಇರ್ತೀನಿ ಅಂತ ಅವ್ರು ಬಂದಿರೋದು ನಿಜಕ್ಕೂ ಕೂಡ ಅವ್ರ ಮಾರ್ಗದರ್ಶನದಲ್ಲಿ ಹಿಂದೂ ಸಮಾಜದ ಜಾಗೃತಿ ಮಾಡೋದು ನಮ್ಮ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಈ ದಿಕ್ಕಿನಲ್ಲಿ ಎರಡನೇದು, ಇವತ್ತು ಶ್ರೀರಾಮ ಸೇನೆಯ ನಾಯಕರು ಪ್ರಮೋದ್ ಮುತಾಲಿಕರವರು ಈ ರೀತಿ ಕ್ರಾಂತಿವೀರ ಬ್ರಿಗೇಡಿಗೆ ನನ್ನ ಪೂರ್ಣ ಬೆಂಬಲ ಇದೆ ಅಂತ ಅವ್ರು ಹೇಳಿದ್ದು ನಿಜಕ್ಕೂ ನಮ್ಮೆಲ್ಲರಿಗೆ 100 ಪಾಲು ಮತ್ತೆ ಶಕ್ತಿ ಸಿಕ್ಕಿದೆ ಅನ್ನೋ ಮಾತನ್ನ ಅವ್ರಿಗೆ ಹೇಳ್ತಾ, ಫೆಬ್ರವರಿ 4ನೇ ತಾರೀಕು ಬಸವೇಶ್ವರ ಹುಟ್ಟಿದ ನಾಡು ಬಸವನ ಬಾಗೇವಾಡಿಯಲ್ಲಿ ಇದು ಉದ್ಘಾಟನೆ ಆಗ್ತದೆ. ಕನ್ನೇರಿ ಸ್ವಾಮೀಜಿಯವರು ಅವತ್ತಿನ ಆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸ್ತಾರೆ. ಅದೇ ರೀತಿ ತಿಂತಿಣಿಯ ಕಾಗಿನೆಲೆ ಸ್ವಾಮಿಗಳಿಗೂ ದಿವ್ಯ ಸಾನ್ನಿಧ್ಯ ವಹಿಸ್ತಾರೆ. 1008 ಸಾಧು ಸಂತರ ಪಾದ ಪೂಜೆಯನ್ನು ಮಾಡ್ತಾ ಆ ಬ್ರಿಗೇಡ್ ಓಪನ್ ಆಗ್ತಾ ಇದೆ. ಅದಕ್ಕೆ ತಾವೆಲ್ಲರೂ ಬರ್ಬೇಕು. ಹಿಂದೂ ಸಮಾಜದ ಜಾಗೃತಿ ಆಗ್ತಾ ಇದೆ. ಈ ರೀತಿ ಹಿಂದೂ ಸಮಾಜ ಜಾಗೃತಿ ಆಗಕ್ಕೆ ಶುರು ಆಗಿದೆ. ಹುಷಾರಾಗಿರ್ಬೇಕು. ನಮ್ಮ ಹೆಣ್ಮಕ್ಳು ಮುಟ್ಟಬಾರ್ದು, ಗೋವನ್ ಮುಟ್ಟಬಾರ್ದು, ಸಾಧು ಸಂತರನ್ನು ಮುಟ್ಟಬಾರ್ದು, ಅವ್ರ ಆಸ್ತಿ ಮುಟ್ಟಬಾರ್ದು. ಈ ಒಂದು ಜಾಗೃತಿ ಹಿಂದೂ ಸಮಾಜದಲ್ಲಿ ಆಗ್ಬೇಕು. ದೇಶ ದ್ರೋಹಿಗಳಿಗೆ, ಧರ್ಮ ದ್ರೋಹಿಗಳಿಗೆ ಇದರಿಂದ ಎಚ್ಚರಿಕೆ ಆಗ್ಬೇಕು ಅಂತ ಮಾತು ತಿಳಿಸ್ತಾ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಪ್ರಾರ್ಥನೆ ಮಾಡಿ ಪ್ರಮೋದ್ ಮುತಾಲಿಕರಿಗೂ ಈ ಸಭೆಯಲ್ಲೇ ಪ್ರಾರ್ಥನೆ ಮಾಡ್ತೀನಿ. ಫೆಬ್ರವರಿ 4ನೇ ತಾರೀಕು ತಾವು ಬಂದು ನಿಮ್ಮ ಇಡೀ ಜೀವನವನ್ನೇ ಈ ದಿಕ್ಕಿನಲ್ಲಿ ಧರ್ಮದ ಜಾಗೃತಿ ಮಾಡ್ತಾ ಇದ್ದೀರಿ. ನಿಮ್ಮ ಮಾರ್ಗದರ್ಶನ, ಯಾಕಂದ್ರೆ ಇವತ್ತು ಇಷ್ಟು ಸಣ್ಣ ಭಾಷಣ ನನ್ನ ಜೀವನದಲ್ಲಿ ಫಸ್ಟ್ ಅವರು ಕೇಳಿದ್ದು.
ಸಮಯ ಇಲ್ಲ, ಅದಕ್ಕೋಸ್ಕರ ಗೊತ್ತವರು ಬೇರೆ ವಿವೇಕಾನಂದರ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂತ ತಕ್ಷಣ ಅರ್ಧಕ್ಕೆ ನಿಲ್ಲಿಸಿದ್ರು. ನಾನು ಹೆಚ್ಚಿಗೆ ಮಾತಾಡಲ್ಲ. ದಯವಿಟ್ಟು ನಾಳೆ ಫೆಬ್ರವರಿ 4 ನೀವು ಕೂಡ ಬನ್ನಿ ಅಂತ ಮಾತನ್ನು ಹೇಳ್ತಿ, ಇಡೀ ಸಮಾಜದಲ್ಲಿ ಜಾಗೃತಿ ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಮತ್ತೊಮ್ಮೆ ಪೂಜ್ಯ ಸ್ವಾಮೀಜಿಗಳ ಪಾದ ಪದ್ಮಗಳಿಗೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ.
ಭಕ್ತಿಯಿಂದ ಪುಷ್ಪವನ್ನ ಅವರಿಗೆ ಸಮರ್ಪಿಸ್ತಾ ಇದ್ದಾರೆ. ಅವರು ಇನ್ನು ಹೆಚ್ಚಿನ ಸಂಘಟನೆಯನ್ನ ಮಾಡಲಿ, ಸಮಾಜದೊಳಗೆ ಕ್ರಾಂತಿ ಶಾಂತಿಯನ್ನ ನೆಲೆಸಲಿ ಅಂತ ಹೇಳಿ ಬೇಡ್ಕೊಳ್ತಾ ಇದ್ದಾರೆ. ಈಗ ಅವರಿಗೆ ಪುಷ್ಪವೃಷ್ಟಿ ಕಾರ್ಯಕ್ರಮ ನೆರವೇರ್ತಾ ಇದೆ. ಜೈ ಮಂಗಲಂ ಜೈ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಅಲ್ಲಮ ಪ್ರಭು ಮಹಾರಾಜ್ ಕಿ, ಮಹಾವೀರ ಪ್ರಭು ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ, ಕ್ರಾಂತಿವೀರ ಬ್ರಿಗೇಡ್ ಮಹಾರಾಜ್ ಕಿ. ಈಗ ಅದ್ಭುತವಾಗಿರ್ತಕ್ಕಂಥ ಸನ್ಮಾನ ಹೀಗೆ ಜರುಗ್ತಾ ಇದೆ. ನಿಮ್ ಚಪ್ಪಾಳೆನ ಹಾಗೆ ಬಂದ್ರೆ ಸನ್ಮಾನ ಇನ್ನಷ್ಟು ಅದ್ಭುತವಾಗಿ ಕಾಣ್ತದೆ ಅನ್ನತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳ್ತಾ ಇದ್ದೀವಿ. ನಾವು ಇವತ್ತು ಗೌರವಿಸ್ತಾ ಇರೋದು ಒಂದು ಸ್ವಾಭಿಮಾನದ ಸಂಕೇತವಾಗಿರ್ತಕ್ಕಂಥ ಕೆಎಸ್ ಈಶ್ವರಪ್ಪನವರಿಗೆ, ನಾವು ಗೌರವಿಸ್ತಾ ಇರೋದು ದೇಶಾಭಿಮಾನದ ಸಂಕೇತವಾಗಿರ್ತಕ್ಕಂಥ ಪ್ರಮೋಜಿ ಮುತಾಲಿಕ್ ಅವರಿಗೆ. ನಮ್ಮ ಎಲ್ಲ ವೈದ್ಯರು ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಎಲ್ಲ ವೈದ್ಯರನ್ನು ನಾವು ಕೇಳ್ತಾ ಇದ್ದೀವಿ. ಸರ್ ಬನ್ನಿ ಸರ್, ವೈದ್ಯರು ಸರ್ ಪ್ಲೀಸ್ ಬನ್ನಿ ಸರ್. ಒಂದು ಜೋರಾದ ಚಪ್ಪಾಳೆಗಳನ್ನ ತರ್ತಾ ಈ ಸನ್ಮಾನ ಕಾರ್ಯಕ್ರಮದೊಳಗೆ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಸಹಿತ ನಾವು ವಂದನೆಗಳನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ನಾವು ಯಾಕೆ ಹೂ ಹಾಕಿವಂದ್ರ ನಿಮ್ಮ ಮುಂದಿನ ಬದುಕಿನೊಳಗೆ ಯಾವತ್ತೂ ಕಲ್ಲು ಮುಳ್ಳುಗಳು ಬರದೇ ಇರಲಿ, ನಿಮ್ಮ ಹಾದಿ.